ನಮಸ್ಕಾರ, ನಾನು ವಸಂತ್ ಕುಮಾರ್ ಬಂಜಾರ. ನೀವು ನೋಡ್ತಾ ಇದ್ದೀರಾ A9 news.
ಇಂದು ವಾರ್ಡ್ ನಂಬರ್ 3ರಲ್ಲಿ ಬರುವ ಭಾವಸಾರ ನಗರ, ಕುಂಬಾರ ಓಣಿ ಮತ್ತು ಇನ್ನಿತರ ಅನೇಕ ಕಡೆಗಳಲ್ಲಿ ಮಹೇಶ್ ಒಡೆಯರವರು ತಮ್ಮ ಗೆಳೆಯರ ಬಳಗದೊಂದಿಗೆ ಸೇರಿ ಶ್ರೀ ಕ್ಷೇತ್ರ ಗುಡ್ಡಾಪುರದ ದಾನಮ್ಮ ದೇವಿಯ ಜಾತ್ರಾ ನಿಮಿತ್ತ ಪಾದಯಾತ್ರಿಗಳಿಗೆ ಅನ್ನಪ್ರಸಾದದ ಸೇವೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಯಿ ಗುಡ್ಡಾಪುರದ ದಾನಮ್ಮ ದೇವಿ ಎಲ್ಲರಿಗೂ ಕೂಡ ಆಶೀರ್ವದಿಸಿ ನೆಮ್ಮದಿ ನೀಡಲಿ ಅಂತ ಮಹೇಶ್ ಒಡೆಯರವರು ಗುಡ್ಡಾಪುರದ ದಾನಮ್ಮ ತಾಯಿಯಲ್ಲಿ ಎಲ್ಲ ಪಾದಯಾತ್ರಿಗಳ ಪರವಾಗಿ ಮತ್ತು ಭಕ್ತರ ಪರವಾಗಿ ಪ್ರಾರ್ಥಿಸಿದರು.
ನೀವು ನೋಡ್ತಾ ಇದ್ದೀರಿ A9 news. Like, share, comment ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.